ಆತ್ಮೀಯರೇ, ಇವತ್ತು ಏನು ಹೇಳಬೇಕು, ಏನನ್ನ ಬಿಡಬೇಕು ಅನ್ನೋದೇ ಒಂದು ನನಗೆ ಸಮಸ್ಯೆ ಆಗಿದೆ. ಎಷ್ಟೊಂದು ವಿಷಯಗಳು ಹೇಳಬೇಕು ಅಂತ ಬಂದಿರ್ತೀವಿ. ಯಾಕೆಂದ್ರೆ ಮಹಿಳೆಯರಿಗೆ ಇವತ್ತಿನ ದಿನದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಎಲ್ಲವನ್ನ ಹೇಳಬೇಕು, ಎಲ್ಲವನ್ನ ಹಂಚ್ಕೊಳ್ಬೇಕು ಅಂತ ಬಂದಿರ್ತೇವೆ. ಆದರೆ ಇವತ್ತು ಸಮಯದ ಒಂದು ಅಭಾವ ಇದೆ. ಸೊ ಆದರೂ ಕೂಡ ಏನು ನಮ್ಮ ಈಶಾವಾಸ್ಯ ಉಪನಿಷತ್ತಲ್ಲಿ ಹೇಳ್ತಾರೆ, ತ್ಯಜಿಸಿ ಭುಜಿಸಲ್ ಕಲಿತವನೇ ಜಾಣ ಅಂತ. ಅಂದ್ರೆ ಎಷ್ಟು ಏನ್ ಬಿಡಬೇಕೋ ಅದನ್ನ ಬಿಟ್ಟು, ಏನ್ ತಗೋಬೇಕೋ ಅದನ್ನ ತಗೊಂಡು, ಅದನ್ನ ಹೇಳಿದವರೇನೆ ಯಶಸ್ವಿ ಆಗೋದು, ಅದನ್ನ ಅನುಷ್ಠಾನಗೊಳಿಸಿದವರು ಅಂತ. ಹಾಗೆ ಮೊದಲನೇ ಮಾತು ನಾನು ಏನ್ ಹೇಳಲೇಬೇಕು ಅಂತಂದ್ರೆ, ನಮ್ಮ ಚಿನ್ಮಯಾನಂದರು ಹೇಳ್ದಂಥ ಮಾತು ಅದು. ಅವರು ಒಂದ್ಸಲ ರೋಟ್ರಿನಲ್ಲಿ ಈಗ ಇನ್ನರ್ ವೀಲರ್ ಕರೆದಿದ್ರಂತೆ ಅವ್ರನ್ನ ಮಹಿಳಾ ದಿನಾಚರಣೆಗೆ. ಆವಾಗ ಅವರು ಫಸ್ಟು ಶುರು ಮಾಡಿದ್ದೆ ಭಾಷಣನ, "Women are not equal to men" ಅಂತ ಹೇಳಿದ್ರಂತೆ. ಅಂದರೆ ಮಹಿಳೆಯರು ಪುರುಷರಿಗೆ ಸಮಾನರಾಗಿಲ್ಲ ಅಂತ. ಎಲ್ಲರಿಗೂ ಬೇಜಾರಾಗಿ ಎಲ್ಲ ಎದ್ದೋಗಕ್ಕೆ ನಿಂತ್ಕೊಂಡ್ರಂತೆ. ಆಮೇಲೆ ಅವ್ರು ಕಂಟಿನ್ಯೂ ಮಾಡಿದ್ರಂತೆ, "Women are not equal to men, they are greater than men" ಅಂತ. ಹಾಗಾಗಿ ಅದನ್ನ ನಾನು ಹೇಳಲೇಬೇಕು. ಮತ್ತೆ ಇನ್ನೊಂದು ಆಡಮ್ ಅಂಡ್ ಈವ್ ಕಥೆನಲ್ಲಿ, ಕ್ರಿಶ್ಚಿಯನ್ ಇದರಲ್ಲಿ ಒಂದು ಕತೆ ಇದೆ. ಆಡಮ್ ಅಂಡ್ ಈವ್ನ ಮೊದಲು ದೇವರು ಸೃಷ್ಟಿ ಮಾಡ್ದ, ಆಮೇಲೆ ಎಲ್ಲ ಮಾನವ ಸಂತತಿ ಬಂತು ಅಂತ ಒಂದು ಕತೆ. ಅದ್ರಲ್ಲಿ ಮೊದಲು ಆಡಮು, ಆಮೇಲೆ ಈವ್. ಈವ್ ಹೆಂಗಸು, ಲೇಡಿ. ಅದಕ್ಕೆ ಅವನು ಆಡಮ್ ಹೇಳ್ತಾನೆ, ದೇವರು ನನ್ನನ್ನೇ ಫಸ್ಟು, ಪುರುಷನನ್ನ ಫಸ್ಟ್ ಸೃಷ್ಟಿ ಮಾಡಿದ್ದು, ಅದಕ್ಕೆ ನಾನು ಸುಪೀರಿಯರ್ ಅಂತ ಹೇಳ್ತಾನೆ. ಅದಕ್ಕೆ ಈವ್ ಹೇಳ್ತಾಳೆ, ಲೇಡಿ ಮಹಿಳೆ ಹೇಳ್ತಾಳೆ, ಹೌದಪ್ಪ, ನೀನೇ ಫಸ್ಟ್ ಸೃಷ್ಟಿ ಮಾಡಿದ್ದು, ನಿನ್ನಲ್ಲಿ ಏನೇನು ತಪ್ಪು ಮಾಡಿದ್ದ ಅದೆಲ್ಲ ನೋಡ್ಕೊಂಡು ಸರಿ ಮಾಡ್ಕೊಂಡು ನನ್ನ ಸೃಷ್ಟಿ ಮಾಡ್ದ ಅಂತ. ಹಾಗಾಗಿ ನಾವು ನಿಜವಾಗ್ಲೂ ಪುರುಷರು ಏನು ಕೆಲಸ ಮಾಡ್ತಾರೋ ಅದರ ಎರಡರಷ್ಟು ಮೂರರಷ್ಟು ಕೆಲಸ ಮಾಡುವಂಥ ಶಕ್ತಿಯನ್ನ ದೇವರು ಕೊಟ್ಟಿದ್ದಾನೆ. ಇದರಲ್ಲಿ ಒಂದು ಮುಖ್ಯವಾದ ಏನು ಹೇಳ್ಬೇಕಂತಂದ್ರೆ, ಶಕ್ತಿ ಅಂತ ಬರುತ್ತಲ್ಲ, ಎನರ್ಜಿ ಅಂತ, ನಾವೇನು ಕೆಲಸ ಮಾಡ್ತೀವಿ ಆ ಎನರ್ಜಿ ತಗೊಂಡು.